ನಮ್ಮ ಭಾರತದ ರಾಷ್ಟ್ರ ಲಾಂಛನ ನಮ್ಮ ಎಲ್ಲ ಕರೆನ್ಸಿ ನೋಟ್ಸ್ ಮೇಲಿರೋದು ಏನಪ್ಪಾ ಅಂತ ಅಂದ್ರೆ ಅದು ಅಶೋಕನ ಸ್ತಂಭದ ಚಿತ್ರ. ಅಶೋಕನ ಸ್ತಂಭದಲ್ಲಿರುವಂತಹ ನಾಲ್ಕು ಸಿಂಹಗಳ ಚಿತ್ರ, ಅಶೋಕನ ಸ್ತಂಭದಲ್ಲಿರುವಂತಹ ಧರ್ಮಚಕ್ರದ ಚಿತ್ರ. ಹಾಗಾದ್ರೆ ಈ ಅಶೋಕನ ಸ್ತಂಭಗಳ ಪ್ರಾಮುಖ್ಯತೆ ಏನು? ಅಶೋಕ ತಾನು ರಾಜನಾದಾಗ ಆರು ಪ್ರಮುಖ ಮೇಜರ್ ಪಿಲ್ಲರ್ ಎಡಿಕ್ಟ್ಸ್, ಆರು ಪ್ರಮುಖ ಸ್ತಂಭಗಳನ್ನ ಅವನು ನಿರ್ಮಾಣ ಮಾಡ್ದ. ಆ ಸ್ತಂಭಗಳ ಮೇಲೆ ಅವನ ಶಾಸನಗಳನ್ನ ಕೆತ್ತಿಸಿದಾನೆ. ಅದ್ರ ಮೇಲ್ಗಡೆ ಒಂದು ಬೋಧಿಗೆ ಇದೆ. ಆ ಬೋಧಿಗೆಯಲ್ಲಿ ನಾಲ್ಕು ಪ್ರಾಣಿಗಳ ಚಿತ್ರ ಇದೆ. ಈ ನಾಲ್ಕು ಪ್ರಾಣಿಗಳ ಚಿತ್ರ ಬುದ್ಧನ ಜಾತಕ ಕತೆಗೆ, ಬುದ್ಧನ ಜೀವನಕ್ಕೆ, ಬುದ್ಧನ ಹುಟ್ಟಿಗೆ ಸೇರಿರೋದು. ಈಗ ಈ ನಾಲ್ಕು ಪ್ರಾಣಿಗಳಿದೆಯಲ್ಲ, ಈ ನಾಲ್ಕು ಪ್ರಾಣಿಗಳು ಯಾವುದು? ಮೊದಲಿಗೆ ಇರುವಂತಹ ಪ್ರಾಣಿ ಅದು ವೈಟ್ ಎಲಿಫೆಂಟ್, ಬಿಳಿ ದೊಡ್ಡದಾದಂತಹ ಬಿಳಿಯ ಹಲವು ದಂತಗಳನ್ನು ಹೊಂದಿರುವಂತಹ ಆನೆ. ಏನಿದು? ಯಾತಕ್ಕಾಗಿ ಅಲ್ಲಿ ಆನೆಯನ್ನ ಹಾಕಿದ್ದಾರೆ? ಯಾತಕ್ಕೆ ಅಶೋಕನ ಪಿಲ್ಲರ್ಸ್ ಅಲ್ಲಿ ಆನೆ ಇದೆ? ಅದನ್ನ ನಾವು ಗಮನಿಸಿದ್ರೆ ಗೊತ್ತಾಗೋದೇನು ಅಂದ್ರೆ, ಬುದ್ಧನ ತಾಯಿ ಮಾಯಾದೇವಿ ಆಕೆ ತನ್ನ ಪತಿಯ ಮನೆಯಿಂದ ತವರು ಮನೆಗೆ ಹೆರಿಗೆಗಾಗಿ ಹೋಗ್ತಾ ಇದ್ಲು. ಹೆರಿಗೆಗಾಗಿ ಹೋಗ್ತಾ ಇರ್ಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಲುಂಬಿನಿ ವನ ಅಂತ ಒಂದು ವನ ಸಿಕ್ಕತ್ತೆ. ಆ ವನದ ಹತ್ರ ಅವರು ಸ್ವಲ್ಪ ಸಮಯ ಸ್ವಲ್ಪ ಸಮಯ ತಾವು ಸ್ವಲ್ಪ ಆರಾಮ ಆರಾಮ ಮಾಡ್ಕೋಬೇಕು, ಸ್ವಲ್ಪ ರೆಸ್ಟ್ ತಗೋಬೇಕು, ವಿಶ್ರಾಂತಿ ಪಡ್ಕೋಬೇಕು ಅಂತ ಆಕೆ ಕೂತ್ಲು. ಆಕೆ ಹಾಗೇ ಕೂತು ಒಂದು ಮರದ ಒಂದು ಮರದ ಕೊಂಬೆಯನ್ನ ಹಿಡ್ಕೊಂಡ್ಲು. ಆಕೆ ಹಾಗೆ ಮಲಗಿದಾಳೆ, ಕೂತಿದ್ದಾಳೆ, ಒಂದು ಕೊಂಬೆಯನ್ನ ಮಲ್ ಹಿಡ್ಕೊಂಡಿದ್ದಾಳೆ. ಈಕೆ ಮಲಗಿದ್ದಾಗ ಆಕೆಗೆ ಒಂದು ಸ್ವಪ್ನ ಬಂತು. ಆ ಕನಸಿನಲ್ಲಿ, ಸ್ವಪ್ನದಲ್ಲಿ ಒಂದು ಬಿಳಿಯ ಆನೆ ಆಕೆಯ ಗರ್ಭವನ್ನ ಪ್ರವೇಶಿಸಿದ ಹಾಗೆ ಆಯ್ತು. ಆಕೆ ಬುದ್ಧನಿಗೆ ಜನ್ಮ ಕೊಡ್ಬೇಕು. ಬುದ್ಧನಿಗೆ ಜನ್ಮ ಕೊಡ್ಲಿಕ್ಕೆ ಮುಂಚೆ ಆಕೆ ಪತಿಯ ಮನೆಯಿಂದ ತವರು ಮನೆಗೆ ಹೋಗ್ತಾ ಇದ್ದಾಳೆ. ಮಾರ್ಗ ಮಧ್ಯದಲ್ಲಿ ಆಕೆಗೆ ಈ ಕನಸು ಬಿದ್ದಿದೆ, ಹೊಟ್ಟೆಲಿ ಒಂದು ಬಿಳಿ ಆನೆ ಪ್ರವೇಶ ಮಾಡಿದ ಹಾಗಾಯ್ತು. ಹಾಗಾಗಿ ನಾವು ಯಾವಾಗ ಅಶೋಕನ ಸ್ತಂಭವನ್ನ ನೋಡ್ತೀವೋ, ಸ್ತಂಭದ ಬೋಧಿಗೆಯಲ್ಲಿ ಆನೆಯ ಚಿತ್ರ ಇದೆ. ಅದು ಅದು ಬುದ್ಧನ ಬರುವಿಕೆಯ ಶುಭ ಸೂಚನೆ. ಅದಾದ್ಮೇಲೆ ನೆಕ್ಸ್ಟ್ ಇರುವಂತ ಪ್ರಾಣಿ ಯಾವ್ದು ಅಂದ್ರೆ ಅದು ವೃಷಭ. ಯಾತಕ್ಕೆ ಯಾತಕ್ಕೆ ವೃಷಭ ಇದೆ ಅಂದ್ರೆ ಬುದ್ಧ ವೃಷಭ ರಾಶಿಯಲ್ಲಿ ಜನಿಸಿದ. ಬುದ್ಧ ವೃಷಭ ರಾಶಿಯಲ್ಲಿ ಜನಿಸಿರೋದ್ರಿಂದ ಆತನ ಹುಟ್ಟಿನ ಮೊದಲ ಸಂಕೇತವಾಗಿ ಈ ಬಿಳಿಯ ಆನೆ. ಅದಾದ ನಂತರ ನಾವು ನೋಡೋದೇನಪ್ಪಾ ಅಂದ್ರೆ ಅದು ವೃಷಭ. ಅದಾದ್ಮೇಲೆ ಮೂರನೇದಾಗಿ ನಾವು ನೋಡೋದು it is a horse. ಯಾತಕ್ಕೆ ಯಾತಕ್ಕೆ ನಾವು ಕುದುರೆಯನ್ನ ನೋಡ್ತೇವೆ? ಅಶೋಕ ಈ ಈ ಎಲ್ಲ ಪಿಲ್ಲರ್ಸ್ ನ ಹಾಕೋವಾಗ ಈ ಎಲ್ಲ ಪಿಲ್ಲರ್ಸ್ ಮೂಲಕ ಅಥವಾ ಅವನು ತನ್ನ ಸ್ತೂಪಗಳನ್ನ ನಿರ್ಮಾಣ ಮಾಡಿದಾಗ, ತೋರಣಗಳನ್ನ ನಿರ್ಮಾಣ ಮಾಡಿದಾಗ, ಈ ಎಲ್ಲದರ ಮೂಲಕ ಬುದ್ಧನ ಜೀವನದ ವೃತ್ತಾಂತವನ್ನ ಅದು ನೋಡಿದ ಕೂಡಲೇ ಅರ್ಥ ಆಗ್ಲಿ ಜನಕ್ಕೆ ಅಂತ ಹಾಕಿಸ್ದ. ಹಾಗಾದ್ರೆ ಅಲ್ಲಿ ಯಾಕೆ ಕುದುರೆ ಇದೆ ಅಂದ್ರೆ, ಬುದ್ಧ ತಾನು ಎಲ್ಲವನ್ನ ಬಿಟ್ಟು ಪರಿತ್ಯಾಗ ಮಾಡಿ ಹೋಗುವಾಗ ಅವನು ಕುದುರೆಯನ್ನೇರಿ ಹೋಗ್ತಾನೆ. ಸಿದ್ಧ ಅವನ ಸೇವಕ ಜೊತೆಗೆ ಚಾಲಕ, ಅವನು ಕರ್ಕೊಂಡು ಹೋಗಿ ಬುದ್ಧನನ್ನ ನದಿಯನ್ನ ದಾಟಿಸಿ ಊರಿನ ಹೊರಗಡೆ ಬಿಟ್ಟು ಬರ್ತಾನೆ. ಈತ ಹೋಗುವಾಗ ಕಂತಕ ಅವನ ಕುದುರೆ ಅಳ್ತಾ ದುಃಖಿಸ್ತಾ ಭಾವಿಸ್ತಾ ತುಂಬಾ ನೋವಿನಿಂದ ಅವನನ್ನ ಬಿಟ್ಟು ಬರುತ್ತೆ. ಆ ಕಂಥಕ ಕುದುರೆಯ ನೆನಪಿಗಾಗಿ ಮೂರನೆಯ ಪ್ರಾಣಿ ಯಾವ್ದಪ್ಪ ಇರೋದು ಅಲ್ಲಿ ಅಂದ್ರೆ ಅದು ಕುದುರೆ. ಅದ್ರ ಮೇಲೆ ಇರುವಂತಹ ನಾಲ್ಕು ಸಿಂಹಗಳು ಶಾಕ್ಯ ವಂಶದಲ್ಲಿ ಹುಟ್ಟಿರುವಂತಹ ಬುದ್ಧನ ಸಂಕೇತಗಳು. ಬುದ್ಧನನ್ನ ಶಾಕ್ಯ ಸಿಂಹ ಅಂತ ಕರೀತಾರೆ. The lion, the Shakya lion, and the the teaching that he gave is called the clarion call of the lion. ಅವರು ಕೊಟ್ಟಂತಹ ಘೋಷ ಅಥವಾ ಘೋಷಣೆ ಇದೆಯಲ್ಲ, ಅದು ಸಿಂಹವಾಕ್ಯ. ಅದು ಅತ್ಯಂತ ಚೈತನ್ಯಮಯವಾದಂತಹ ಬೋಧಪ್ರದವಾದಂತಹ ಶ್ರೇಷ್ಠವಾದಂತಹ ಆರ್ಯ ಸತ್ಯಗಳನ್ನ ಅವನು ಕೊಡ್ತಾನೆ. ಅದು ನಾಲ್ಕು ದಿಕ್ಕುಗಳಿಗೂ ಸಹ ಎಲ್ಲ ಕಡೆ ಸನ್ಮಾನಿಸಲ್ಪಟ್ಟಿತು. ಬುದ್ಧನ ಬೋಧನೆಗಳನ್ನ, ಬುದ್ಧನ ಜ್ಞಾನವನ್ನ, ಬುದ್ಧನ ಜ್ಞಾನದ ನಿಧಿಯನ್ನ ಪ್ರಪಂಚದ ಎಲ್ಲ ಭಾಗದ ಜನರು ಸಹ ಅತ್ಯಂತ ಆ ಆಸಕ್ತಿಯಿಂದ, ಅತ್ಯಂತ ಆಸ್ಥೆಯಿಂದ ಅವರು ಅದನ್ನ ಸ್ವೀಕರಿಸಿದ್ರು. ಹಾಗಾಗಿ the truth which was revealed by Buddha is you know symbolically shown as the four lions, the Shakya Simhas, spreading the Dhamma, and it is called as Dharma Parivartana or Dharma Pravartana. Buddha ತಾನು ನೀಡಿದ ಈ ಧಾರ್ಮಿಕ ಸಂದೇಶವನ್ನೇ ಧರ್ಮ ಪ್ರವರ್ತನ ಅಂತಾರೆ. ಅದನ್ನ ಆ ಧರ್ಮ ಚಕ್ರದ ರೂಪದಲ್ಲಿ ತಿಳಿಸಲಾಗಿದೆ. ಇದು ನಮ್ಮ ಬುದ್ಧನ ಕಾಲದ ಶ್ರೇಷ್ಠವಾದ ಬೋಧಿ ಜ್ಞಾನವನ್ನ ಹೇಗೆ ಬುದ್ಧ ತಿಳಿಸಿದ ಹಾಗೂ ಅವನ ಜೀವನದ ಪ್ರಾಮುಖ್ಯತೆ ಏನು ಅನ್ನೋದನ್ನ ಸಾಮಾನ್ಯ ಜನರು ತಿಳ್ಕೊಳ್ಳಿ ಅನ್ನೋದು ತಿಳಿಸಕ್ಕೋಸ್ಕರ ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲ ಅಶೋಕ ಹಲವಾರು ವರ್ಷಗಳ ನಂತರ ಎಂಬತ್ನಾಲ್ಕು ಸಾವಿರ ಸ್ತೂಪಗಳನ್ನ, ಹಲವಾರು ಸಂಘಾರಾಮಗಳನ್ನ, ಹಲವಾರು ವಿಹಾರಗಳನ್ನ ಹಾಗೂ ಈ ಪಿಲ್ಲರ್ಸ್ ಅನ್ನ, the pillars of Ashoka ಹಾಕಿ ಅದರ ಮೂಲಕ ಅದರ ಮೇಲೆ ಇರುವಂತಹ ಎಲ್ಲ ಸ್ಕಲ್ಪ್ಚರ್ಸು ಏನೇನು ಅದರ ಮೇಲೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದಾನೋ ಅದೆಲ್ಲವೂ ಸಹ ತಾವೇ ಬುದ್ಧನ ವೃತ್ತಾಂತವನ್ನ ಹೇಳುತ್ತೆ, ತಾವೇ ಬುದ್ಧನ ಜೀವನದ ಶ್ರೇಷ್ಠ ಕಥೆಗಳನ್ನ ಹೇಳುತ್ತೆ. ಅಷ್ಟು ಚೆನ್ನಾಗಿ ಆ ಬುದ್ಧನ ಶಿಲ್ಪಗಳನ್ನ ಹಾಗೂ ಬುದ್ಧನ ಜಾತಕದ ಕಥೆಗಳನ್ನ ವಿವರಿಸಲಾಗಿದೆ. ಹೀಗಾಗಿ ನಾವು ಯಾವಾಗ ಬುದ್ಧನ ಸ್ತಂಭಗಳನ್ನ ನೋಡ್ತೇವೋ ಆ ಸ್ತಂಭಗಳೆಲ್ಲವೂ ಸಹ ಅವನ ಜೀವನ ಮತ್ತು ಅವನ ಜೀವನ ವೃತ್ತಾಂತವನ್ನ ತೋರ್ಸಕ್ಕೋಸ್ಕರ, ಜನಗಳಿಗೆ ಅರ್ಥೈಸಕ್ಕೋಸ್ಕರ ಅಶೋಕ ಈ ಒಂದು ಈ it was his vision, his mission, it was his vision, his mission to spread Buddhism through you know you know having all these edicts or the pillars or the stupas. ಹಾಗಾಗಿ ಇದು ಬುದ್ಧ ಮತ್ತು ಬುದ್ಧನ ಜೀವನವನ್ನ ಅಶೋಕ ತನ್ನ ಅಶೋಕ ಸ್ತಂಭಗಳು ಅನ್ನುವಂಥ ಹೆಸರಿನಲ್ಲಿ ಕೊಡ್ಲಿಕ್ಕೆ ಇಷ್ಟಪಟ್ಟ.